ಬರ್ಬೋದು? ಒಂದಾದ್ಮೇಲೆ ಒಂದು ಪ್ರಶ್ನೆಗಳು. ನೇತ್ರಾವತಿ ಅರಣ್ಯದಲ್ಲಿ ಮೃತದೇಹ ಹೂತಿಟ್ಟ ಪ್ರಕರಣ, SIT ಕಚೇರಿಗೆ ಆಗಮಿಸಿದ ದೂರುದಾರ. ಪೊಲೀಸ್ ಭದ್ರತೆಯಲ್ಲಿ SIT ಕಚೇರಿಗೆ ಆಗಮಿಸಲಾಗಿದೆ. ವಕೀಲರ ಜೊತೆ ಬೆಳ್ತಂಗಡಿ SIT ಕಚೇರಿಗೆ ಆಗಮನ ಆಗಿದೆ. ಇವತ್ತು SITಯಿಂದ ದೂರುದಾರನ ವಿಚಾರಣೆ ಇದೆ. ಮತ್ತೊಂದು ಸ್ಥಳದಲ್ಲಿ SIT ಶೋಧ ಮಾಡಬಹುದಾದ ಸಾಧ್ಯತೆ ಇದೆ. 13ನೇ ಸ್ಥಳದಲ್ಲಿ GPR ಯಂತ್ರ ಬಳಕೆ ಬಗ್ಗೆಯೂ ಕೂಡ ಇವತ್ತು ಚರ್ಚೆ ಆಗ್ಬೋದು. ಈಗ ಸಿಗ್ತಿರೋ ಮಾಹಿತಿ ಪ್ರಕಾರ ಈಗ ತಾನೇ SIT ಕಚೇರಿಗೆ ದೂರುದಾರ ಆಗಮಿಸಿದ್ದಾನೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ದೂರುದಾರ ಆಗಮಿಸ್ತಾ ಇರೋದು ಈಗ ಏನ್ ತನಿಖೆಗೆ ಒಳಪಡಿಸ್ತಾರೆ, what next? ಎಲ್ರಿಗೂ ಇರುವಂತ ಪ್ರಶ್ನೆನೇ what next, ಏನ್ ಮಾಡ್ಬೋದು, ಏನಾಗತ್ತೆ ಅಂತ. ಇವತ್ತು ಒಂದ್ ವೇಳೆ GPR system reach ಆಯ್ತು ಅಂತಂದ್ರೆ ಇವತ್ತೇ ಶೋಧ ಮಾಡ್ಬೋದು. ಬಟ್ ಅದೇ ಕಾಸ್ಟ್ಲಿ, ಹೆವಿ ಆಗತ್ತೆ ಬಜೆಟ್ಟು ಅಂತ 20 ಲಕ್ಷ ರೂಪಾಯಿ ಅಂತ ಅಂದ್ರೆ ಸ್ವಲ್ಪ ಮಟ್ಟಿಗೆ ಯೋಚನೆ ಮಾಡಬೇಕಾಗ್ಬೋದು. ಬಟ್ ತನಿಖೆ ಆಗಬೇಕು ಸೂಕ್ತ ರೀತಿಯಾಗಿ ಅಂತ ಅಂದಾಗ ಅದನ್ನು ಬಳಕೆ ಮಾಡಿಕೊಂಡ್ರು ಆಶ್ಚರ್ಯ ಅನ್ನೋದೇನಿಲ್ಲ. ಯಾಕಂದರೆ ಈ ಪ್ರಕರಣದಲ್ಲಿ ತುಂಬ ಟ್ರಾನ್ಸ್ಪರೆಂಟ್ ಆಗಿರಬೇಕು. ಯಾವುದೇ ಅಂತೆ ಕಂತೆ ಆರೋಪ ಪ್ರತ್ಯಾರೋಪ ಇದಕ್ಕೆ ಕಾರಣ ಆಗಬಾರ್ದು, ಯಾರ ತಲೆ ಮೇಲೂ ಗೂಬೆ ಕೂರಿಸೋ ಕೆಲಸ ಆಗಬಾರ್ದು ಅಂತ ಸರ್ಕಾರವೂ ಸೀರಿಯಸ್ ಆಗಿದೆ, SITಯೂ ಸೀರಿಯಸ್ ಆಗಿದೆ. ಆಯಿತು, GPR ಅದನ್ನೂ ಬಳಕೆ ಮಾಡಿಬಿಡಿ ಅಂತ ಹೇಳಿದ್ರು ಹೇಳಬಹುದು, ಗೊತ್ತಿಲ್ಲ, ಆಶ್ಚರ್ಯ ಪಡುವಂಥದ್ದು ಏನು ಇಲ್ಲ. ಇನ್ನೊಂದು ಕಡೆಯಲ್ಲಿ ದೂರುದಾರ SIT ಕಚೇರಿಗೆ ಆಗಮಿಸಿದ್ದಾನೆ. ಅವನು ಇವತ್ತು ಅವನ ಹೇಳಿಕೆಯಲ್ಲಿ ಏನು ಬೇಕಾದರೂ ಕೊಡ್ಬೋದು, ಅವನಿಗೆ ಅದಕ್ಕೆ ಅವಕಾಶ ಇದೆ. ನೀನು ಅವತ್ತು ಅದು ಹೇಳಿದ್ದೆ, ಇವತ್ತು ಇದು ಹೇಳಿ, ನಂಗೆ ಮರ್ತೋಗಿತ್ತು, 10-15 ವರ್ಷದ ಹಿಂದಿಂದು ಹೆಂಗೆ ನೆನ್ಪಿಟ್ಕೊಂಡ್ಲಿ, ನೆನಪಾಗಿರೋದೇ ಈಗ ಸ್ವಲ್ಪ ಸ್ವಲ್ಪ ನೆನಪಿಗೆ ಬರ್ತಿದೆ, ಇದನ್ನು ಒಂದು ನೋಡ್ಬಿಡಿ, ಈ ಥರ ಹೇಳ್ಬೋದು. ಆತ ಏನೇನು ಹೇಳ್ತಾನೆ ಅದೆಲ್ಲವನ್ನ ಮಾಡಲೇಬೇಕಾದಂಥ ಅನಿವಾರ್ಯತೆಯಲ್ಲಿ ಅಧಿಕಾರಿಗಳು ಕೂಡ ಇದ್ದಾರೆ. ಸೊ ಹಾಗಾಗಿ ಇವತ್ತು ಚರ್ಚೆಯ ನಂತರ ಏನು ತೀರ್ಮಾನ ಮಾಡ್ತಾರೆ, ತನಿಖೆಯ ನಂತರ ಏನು ತೀರ್ಮಾನ ಮಾಡ್ತಾರೆ, ಈಗ ಆತನನ್ನು ಕರ್ಕೊಂಡು ಬೇರೆ ಸ್ಥಳಕ್ಕೆ ಹೋಗ್ತಾರಾ ಸ್ಥಳ ಮಹಾಜರು ಮಾಡೋದಕ್ಕೆ, ಸ್ಥಳವನ್ನು ಗುರುತು ಮಾಡೋದಕ್ಕೆ, ಅಥವಾ ಆತನಿಗೆ ಸ್ವಲ್ಪ ಸಮಯಾವಕಾಶವನ್ನು ಕೊಡ್ತಾರಾ? ಇದೆಲ್ಲವೂ ಆಗಿಲ್ಲ, ಗೊಂದಲ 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 ಅಂತಾನೆ ಇದ್ರೆ ಕೊನೆಯದಾಗಿ ಆತನಿಗೆ ಮಂಪರು ಪರೀಕ್ಷೆಗೂ ಕೂಡ ಒಳಪಡಿಸಬಹುದಾದ ಸಾಧ್ಯತೆ ಇರುತ್ತೆ. ಮಂಪರು ಪರೀಕ್ಷೆಗೆ ಒಳಪಡಿಸಿದಾಗ ಬರುವಂತಹ ಮಾತುಗಳು ಸತ್ಯ ಏನೇನಿರುತ್ತೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ನಮ್ಮಲ್ಲಿ ಎಲ್ಲ ಪ್ರಕರಣಕ್ಕೂ ಮಂಪರು ಪರೀಕ್ಷೆ ಅಷ್ಟು ಹೇಳಿದಷ್ಟು ಈಸಿ, ಸಿನಿಮಾದಲ್ಲಿ ತೋರಿಸಿದಷ್ಟು ಈಸಿ ಅಲ್ಲ. ಅದಕ್ಕೆ ಪರ್ಮಿಷನ್ ಇರಬೇಕಾಗತ್ತೆ, ಪರ್ಮಿಷನ್ ತೆಗೆದುಕೊಳ್ಬೇಕಾಗತ್ತೆ, ಎಲ್ಲವೂ ಕೂಡ ಪ್ರಶ್ನೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಇಡೀ ಪ್ರಕರಣ ಯಾವ ಹಂತಕ್ಕೆ ಹೋಗುತ್ತೆ, ಯಾವ ಆ್ಯಂಗಲ್ ತಿರ್ಕೊಳ್ಳುತ್ತೆ, ಇದು ಪ್ರಶ್ನೆ ಆಗಿರೋದು. ಇವತ್ತಿನ ಡೆವಲಪ್ಮೆಂಟ್ ಏನೇನು ಆಗ್ತಾ ಇದೆ, ಏನೇನು ಆಗ್ಬಹುದ ನಿರೀಕ್ಷೆ ಇದೆ?
ನೀತಿ, ಇವತ್ತು ಧರ್ಮಸ್ಥಳದ ಅರಣ್ಯದಲ್ಲಿ ಮೃತದೇಹ ಹೂತಿಟ್ಟಂತಹ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಬೆಳ್ತಂಗಡಿ SIT ಕಚೇರಿಗೆ ಮುಸುಕುದಾರಿ ಇವತ್ತು ಆಗಮಿಸಿರುವಂತದ್ದು, ಅಂದ್ರೆ ಅನಾಮಿಕ ಆಗಮಿಸಿರುವಂತದ್ದು. ಪೊಲೀಸ್ ಭದ್ರತೆಯಲ್ಲಿ SIT ಕಚೇರಿಗೆ ಈಗಾಗಲೇ ಅನಾಮಿಕ ಆಗಮಿಸಿರುವಂತಹ ವಿಚಾರ ಈಗಾಗಲೇ ಬೆಳಕಿಗೆ ಬಂದಿದೆ. ವಕೀಲರ ಜೊತೆ ಬೆಳ್ತಂಗಡಿಗೆ ಆಗಮಿಸಿರುವಂತದ್ದು. ಯಾಕಂದ್ರೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ, ಸಾಕಷ್ಟು ದೇಶಾದ್ಯಂತ ಈ ವಿಚಾರವನ್ನು ಕೂಡ ಎಲ್ಲರೂ ನೋಡ್ತಾ ಇದ್ದಾರೆ. ಹಾಗಾಗಿ ಇಂತಹ ವಿಚಾರದಲ್ಲಿ ಇವತ್ತು ಅನಾಮಿಕ ವಕೀಲರ ಜೊತೆ SIT ಕಚೇರಿಗೆ ಆಗಮಿಸಿರುವಂತಹ ವಿಚಾರ ಈಗಾಗಲೇ ಗೊತ್ತಿರುವಂತದ್ದು. ಜೊತೆಗೆ ಮುಸುಕುದಾರಿಯಿಂದ ವಿಚಾರಣೆ ಅಥವಾ ಇವತ್ತು ವಿಚಾರಣೆ ಆಗಬಹುದು. ಅವ್ರದ್ದು ವಿಚಾರಣೆ ಆದಂತ ಸಂದರ್ಭ ಅಕಸ್ಮಾತ್ ಏನಾದ್ರು ಟೈಮ್ ಇದ್ರೆ ಮತ್ತೆ ಏನಾದ್ರು ಮತ್ತೊಂದು ಸ್ಥಳದಲ್ಲಿ ಏನಾದ್ರು ಉತ್ಖನನ ನಡೆಯುವಂತಹ ಸಾಧ್ಯತೆ ಇದೆ. ಅದನ್ನ ಗ್ಯಾರಂಟಿ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ವಿಚಾರಣೆ ಮುಂದುವರೆದ್ರೆ ಇವತ್ತು ಉತ್ಖನನ ಕಾರ್ಯ ಆರಂಭ ಆಗಲ್ಲ. ವಿಚಾರಣೆ ಮುಂದುವರಿಲಿಲ್ಲ ಅಂತ ಅಂದ್ರೆ ಅಕಸ್ಮಾತ್ ಮಧ್ಯಾಹ್ನದವರೆಗೆ ವಿಚಾರಣೆ ಮಾಡಿದ್ರೆ ಮಧ್ಯಾಹ್ನದ ನಂತರ ಉತ್ಖನನ ಮಾಡುವಂತಹ ಎಲ್ಲಾ ಸಾಧ್ಯತೆಗಳು ಇರುವಂತದ್ದು. ಜೊತೆಗೆ ಬಹಳ ಮುಖ್ಯವಾಗಿ ಪಾಯಿಂಟ್ ನಂಬರ್ 13 ಏನಿದೆ, ಅದರಲ್ಲಿ GPR ಯಂತ್ರದ ಬಳಕೆಯೂ ಬಗ್ಗೆ ಇವತ್ತು ಮಹತ್ವದ ಚರ್ಚೆ ಆಗುತ್ತೆ ಅನ್ನುವ ಬೆಳವಣಿಗೆಗಳು ಕೂಡ ಈಗಾಗಲೇ SIT ಕಚೇರಿಯಲ್ಲಿ ಕಾಣಿಸ್ತಾ ಇರುವಂತದ್ದು. ನೀತಿ.
ಓಕೆ, thank you Prakash ತಮ್ಮೆಲ್ಲ ಡೀಟೇಲ್ಸ್ಗಾಗಿ.